ಸ್ನೇಹಿತರೆ ಎಲ್ಲರೂ ಕೂಡ ನಮಸ್ಕಾರ. ಇಂದಿನ ತರಗತಿಗೆ ನಿಮ್ಮೆಲ್ಲರೂ ಕೂಡ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು 2014ರಿಂದ 24ರವರೆಗೆ ಸಂಬಂಧಪಟ್ಟಂತೆ TET ಪ್ರಶ್ನೆ ಪತ್ರಿಕೆಯ ಬಗ್ಗೆ ಒಂದು ನೀಲನಕಾಶೆಯನ್ನು ನೋಡ್ತಾ ಹೋಗೋಣ ಬನ್ನಿ. ಏನು ನೀಲನಕಾಶೆ ಅಂತಂದ್ರೆ ಯಾವ ಯಾವ ಘಟಕ ಅಥವಾ ವಿಷಯಗಳ ಮೇಲೆ ಎಷ್ಟೆಷ್ಟು ಪ್ರಶ್ನೆಗಳು ಕೇಳಿದ್ದಾರೆ ಅಂತಕ್ಕಂಥ ಒಂದು ಪಕ್ಷಿ ನೋಟವನ್ನು ನೋಡ್ತಾ ಹೋಗೋಣ ಬನ್ನಿ. ಇದಕ್ಕೆ ಸಂಬಂಧಪಟ್ಟಾಗೆ ಎಲ್ಲ ವಿಡಿಯೋಗಳನ್ನ ಮಾಡಿದ್ದೀವಿ, ನೋಡಿದ್ದೀರಾ ಆಲ್ರೆಡಿ. ಅದರ ಜೊತೆಗೆ ಇದು ಒಂದು ನೀಲನಕಾಶೆ ಒಟ್ಟಿಗೆ ಕೊಡುವಂಥ ಒಂದು ಪ್ರಯತ್ನ. ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಾಗೆ ಯಾವ ಯಾವ ಘಟಕಗಳ ಮೇಲೆ ಎಷ್ಟು ಪ್ರಶ್ನೆಗಳನ್ನ ಕೇಳಿದ್ದಾರೆ, ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಾಗೆ ಯಾವ ಯಾವ ಟಾಪಿಕ್ಗಳನ್ನ ಕವರ್ ಮಾಡಿದ್ದಾರೆ ಮತ್ತು ಎಷ್ಟೆಷ್ಟು ಪ್ರಶ್ನೆ ಕೇಳಿದ್ದಾರೆ, ಶೈಕ್ಷಣಿಕ ಮನೋವಿಜ್ಞಾನ ಇದ್ರ ಮೇಲೂ ಕೂಡ ತುಂಬ ಒಂದು ಅದ್ಭುತವಾದಂಥ ವಿಡಿಯೋ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಎಲ್ಲ ವಿಚಾರಗಳನ್ನು ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಒಂದು ಕಡೆ ಕಟ್ಟಿಕೊಟ್ಟಿದ್ದೀವಿ, ಅದನ್ನು ನೋಡಿ. ಜೊತೆಗೆ ಸಮಾಜ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಾಗೆ ಏನೆಲ್ಲ ಘಟಕಗಳನ್ನು ಕವರ್ ಮಾಡಿದ್ದಾರೆ, ಜೊತೆಗೆ ಏನೆಲ್ಲ ಪ್ರಶ್ನೆ ಕೇಳಿದ್ದಾರೆ, ಜೊತೆಗೆ ಇತಿಹಾಸ ಅದರಲ್ಲೂ ಕೂಡ ಯಾವ ಯಾವ ಟಾಪಿಕ್ಗಳ ಮೇಲೆ ಎಷ್ಟೆಷ್ಟು ಪಾಠಗಳ ಮೇಲೆ ಎಷ್ಟೆಷ್ಟು ಪ್ರಶ್ನೆ ಕೇಳಿದ್ದಾರೆ, ರಾಜ್ಯಶಾಸ್ತ್ರ ಇದ್ರ ಮೇಲೆ ಎಷ್ಟೆಷ್ಟು ಪ್ರಶ್ನೆ ಕೇಳಿದ್ದಾರೆ, ಭೂಗೋಳಶಾಸ್ತ್ರ ಯಾವ ಯಾವ ಘಟಕಗಳ ಮೇಲೆ ಎಷ್ಟೆಷ್ಟು ವಿಚಾರಗಳನ್ನ ಪ್ರಶ್ನೆಗಳನ್ನ ಕೇಳಿದ್ದಾರೆ ಅಂತೇಳಿ, ಜೊತೆಗೆ ವ್ಯವಹಾರ ಅಧ್ಯಯನ, ಸಾರ್ವಜನಿಕ ಆಡಳಿತ ಇದನ್ನು ಒಳಗೊಂಡಿದೆ. ವ್ಯವಹಾರ ಅಧ್ಯಯನದಲ್ಲಿ ಸಾರ್ವಜನಿಕ ಆಡಳಿತನೂ ಕೂಡ ಇದೆ ಸ್ನೇಹಿತರೆ. ನೋಡ್ಕೊಳ್ಳಿ ಯಾವ ಯಾವ ಘಟಕಗಳ ಮೇಲೆ ಎಷ್ಟೆಷ್ಟು ಪ್ರಶ್ನೆ ಕೇಳಿದ್ದಾರೆ ಅಂತೇಳಿ. ಇದು ಒಂದು ರೀತಿ ನಮಗೆ ಚಿತ್ರಣವನ್ನು ಒದಗಿಸುತ್ತೆ. ನಾವು ಯಾವ ಯಾವ ಟಾಪಿಕ್ಗಳನ್ನ ಓದಬೇಕು, ಇನ್ ಕೇಸ್ ಯಾವ್ದಾದ್ರು ಟಾಪಿಕನ್ನು ಬಿಟ್ಟಿದ್ರೆ ಅದ್ರ ಕಡೆ ಕೂಡ ಒಂದು ಗಮನವನ್ನು ಕೊಡಿ ಅಂತ ಹೇಳ್ತಾ ಸ್ನೇಹಿತರೆ. ಕೊನೆಯದಾಗಿ ಇಲ್ಲಿ ವ್ಯವಹಾರ ಅಧ್ಯಯನ ಅಷ್ಟೇ ಹೇಳಿದ್ವಿ, ಸಾರ್ವಜನಿಕ ಆಡಳಿತ ಸಮಾಜಶಾಸ್ತ್ರನೂ ಕೂಡ ಇದರಲ್ಲಿ ಒಳಗೊಂಡಿದೆ. ನೋಡ್ತಾ ಹೋಗೋಣ ಬನ್ನಿ ಏನೇನು ಟಾಪಿಕ್ಗಳಲ್ಲಿ ಏನೆಲ್ಲ ಪ್ರಶ್ನೆ ಕೇಳಿದ್ದಾರೆ ಅಂತೇಳಿ. ನೆಕ್ಸ್ಟು ಇಲ್ಲಿ ನಿಮಗೆ ಗೊತ್ತೇ ಇದೆ, TET ಪತ್ರಿಕೆ 2ನಲ್ಲಿ 2.5 ಗಂಟೆ ಇರುತ್ತೆ, 30 ಮಾರ್ಕ್ಸು ಬಹು ಆಯ್ಕೆ ಪ್ರಶ್ನೆಗಳಿರುತ್ತೆ. ಪ್ರಥಮ ಭಾಷೆ ಜೊತೆಗೆ ದ್ವಿತೀಯ ಭಾಷೆ ಇರುತ್ತೆ. ನಾನಿಲ್ಲಿ ದ್ವಿತೀಯ ಭಾಷೆ ಬಗ್ಗೆ ಏನು ಹೇಳೋದಕ್ಕೆ ಹೋಗಿಲ್ಲ, ಒಂದು ಕಡೆ ಚೂರು ಗಮನವನ್ನು ಹರಿಸಿ. ಶಿಶು ವಿಕಸನ ಬೋಧನಾಶಾಸ್ತ್ರ, ಗಣಿತ ವಿಜ್ಞಾನ ಶಿಕ್ಷಕರಾದರೆ ಗಣಿತ ವಿಜ್ಞಾನ ಶಿಕ್ಷಕರು, ಸಮಾಜ ವಿಜ್ಞಾನ ಶಿಕ್ಷಕರಾದರೆ ಅವರಿಗೆ ಸಂಬಂಧಪಟ್ಟ ಪ್ರಶ್ನೆಗಳು, ಏನೇನು ಎಜುಕೇಷನ್ ಬೇಕು ಮತ್ತು ಎಷ್ಟೆಷ್ಟು ಮಾರ್ಕ್ಸ್ಗಳು ಬೇಕಾಗುತ್ತೆ ನಾವು TET pass ಆಗೋದಕ್ಕೆ ಅಂತ ಹೇಳಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಾಗೆ ಏನೆಲ್ಲ ಪ್ರಶ್ನೆ ಕೇಳಿದ್ದಾರೆ, ಇಲಾಖೆ ಕೀ ಉತ್ತರಗಳನ್ನ ಒಳಗೊಂಡಿರೋ ವಿಡಿಯೋ ಆಲ್ರೆಡಿ ಮಾಡಿದ್ದೀವಿ, ಬಟ್ ಇಲ್ಲಿ ಓನ್ಲಿ Blue print ಮಾತ್ರ ಕೊಟ್ಟಿದ್ದೀನಿ ಸ್ನೇಹಿತರೆ. ನೋಡಿ, ಇದು 2014ರಿಂದ 24ರವರೆಗೂ ಕೂಡ ಇರುವಂಥ ಒಂದು Blue print ಆಗಿರುತ್ತೆ. ಇಲ್ಲಿ 1ರಿಂದ 8ರವರೆಗಿನ ಗದ್ಯ ಭಾಗವನ್ನು ಓದಿ ಉತ್ತರಿಸಿ, ಪದ್ಯ ಭಾಗವನ್ನು ಓದಿ ಉತ್ತರಿಸಿ ಅಂತ ಇರುತ್ತೆ. ಇದರಲ್ಲಿ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಬರೋದಾದ್ರೆ ಕನ್ನಡ ವ್ಯಾಕರಣ ಬೋಧನೆಯ ಉದ್ದೇಶ ಲಕ್ಷಣ 4 ಪ್ರಶ್ನೆ ಕೇಳಿದರೆ, ದ್ವಿರುಕ್ತಿ ಜೋಡಿಪದ ಅನುಕರಣವೇದ ಮೇಲೆ 5 ಪ್ರಶ್ನೆ, ಶುದ್ಧ ಅಶುದ್ಧ ಪದಗಳು 1, ವಿಭಕ್ತಿ ಪ್ರತ್ಯಯಗಳು 4, ತತ್ಸಮ ತದ್ಭವ 4, ದೇಶ ಅನ್ಯದೇಶ ಪದಗಳು 1, ನುಡಿಗಟ್ಟುಗಳ ಮೇಲೆ 1 ಪ್ರಶ್ನೆ, ರೂಢನಾಮ ಅಂಕಿತನಾಮ ಅನ್ವರ್ಥನಾಮ 1 ಪ್ರಶ್ನೆ, ವಿದ್ಯಾರ್ಥಕ ಸಂಭಾವನಾರ್ಥಕ ನಿಷೇಧಾರ್ಥಕ 1 ಪ್ರಶ್ನೆ, ನೆಕ್ಸ್ಟ್ ಇದಾದ ಸಕರ್ಮಕ ಅಕರ್ಮಕದ ಮೇಲೆ 1 ಪ್ರಶ್ನೆ, ಲಿಂಗಗಳು 1 ಪ್ರಶ್ನೆ, ನಾಮಪದ ಮತ್ತು ವಿಶೇಷಣಗಳು ಇದರ ಮೇಲೆ 2 ಪ್ರಶ್ನೆಗಳಿದ್ದಾವೆ. ಸರ್ವನಾಮಗಳು 1 ಪ್ರಶ್ನೆ, ಸಂಧಿಗಳು 7 ಪ್ರಶ್ನೆಗಳು ಬಂದಿದ್ದಾವೆ, ಸಮಾಸಗಳ ಮೇಲೆ 6 ಪ್ರಶ್ನೆ, ಅವ್ಯಯ 1, ಕೃದಂತ ತಂದಿತಾಂತ 1, ವ್ಯಾಕರಣ ವಾಕ್ಯಗಳು ಇದರ ಮೇಲೆ 1, ಅಲಂಕಾರ 4 ಪ್ರಶ್ನೆಗಳು, ಛಂದಸ್ಸು, ಛಂದಸ್ಸಿನಲ್ಲಿ ಕಂದಪದ್ಯ, ಷಟ್ಪದಿ, ಅಕ್ಷರಗಣ, ವೃತ್ತಗಳು ಇವುಗಳ ಮೇಲೆ ತಲಾ ಒಂದೊಂದು ಪ್ರಶ್ನೆಯನ್ನು ಇದುವರೆಗೂ ಕೂಡ 2014ರಿಂದ 24ರವರೆಗಿನ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂಥ ಪ್ರಶ್ನೆಗಳು ಸ್ನೇಹಿತರೆ. ಇದಕ್ಕೆ ಸಂಬಂಧಪಟ್ಟಂಥ ಪೂರ್ತಿ ವಿಡಿಯೋ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಇದಾದ ನಂತರ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಕನ್ನಡ ಬೋಧನಾಶಾಸ್ತ್ರ ಈ ಸಂಬಂಧಪಟ್ಟ ಹಾಗೆ ಏನೆಲ್ಲ ಪ್ರಶ್ನೆಗಳನ್ನ ಕೇಳಿದ್ದಾರೆ ಅಂತ ನೋಡ್ತಾ ಹೋಗೋಣ ಬನ್ನಿ. ಇದರಲ್ಲಿ LSRW ಅಂತಂದರೆ ಲಿಸನಿಂಗು, ಸ್ಪೀಕಿಂಗು, ರೀಡಿಂಗು, ರೈಟಿಂಗು, ಆಲಿಸುವಿಕೆ ಮೇಲೆ 9 ಪ್ರಶ್ನೆ, ಮಾತನಾಡುವಿಕೆ ಮೇಲೆ 14 ಪ್ರಶ್ನೆಗಳು, ಓದುವಿಕೆ 7 ಪ್ರಶ್ನೆಗಳು, ಬರೆಯುವಿಕೆ 8 ಪ್ರಶ್ನೆಗಳು, ಭಾಷೆ ಲಿಪಿ ಭಾಷಾ ತಜ್ಞರಿಗೆ ಸಂಬಂಧಪಟ್ಟ ಹಾಗೆ 5 ಪ್ರಶ್ನೆಗಳನ್ನ ಕೇಳಿದ್ದಾರೆ. ಭಾಷಾ ಶಿಕ್ಷಕರ ಮೇಲೆ 2 ಪ್ರಶ್ನೆ, ಬೋಧನೋಪಕರಣ 2 ಪ್ರಶ್ನೆಗಳು, ಭಾಷಾ ತರಗತಿ 3 ಪ್ರಶ್ನೆ, ಭಾಷಾ ಕಲಿಕೆ, ಭಾಷಾ ದೋಷಗಳು ಇದಕ್ಕೆ ಸಂಬಂಧಪಟ್ಟಾಗ 9 ಪ್ರಶ್ನೆಗಳಿದ್ದಾವೆ. ಭಾಷಾ ಪ್ರಯೋಗಾಲಯವನ್ನು ಕುರಿತು 2 ಪ್ರಶ್ನೆ, ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ 4 ಪ್ರಶ್ನೆಗಳಿದ್ದಾವೆ. ಜೊತೆಗೆ ನೀಲನಕಾಶೆ ಕುರಿತು 1 ಪ್ರಶ್ನೆ ಇದೆ, ಯಾವುದರಲ್ಲಿ ಕನ್ನಡ ಬೋಧನಾಶಾಸ್ತ್ರದಲ್ಲಿ ಪಾಠ ಯೋಜನೆ ಬಗ್ಗೆ 1 ಪ್ರಶ್ನೆ, ಮೌಲ್ಯಮಾಪನ 3 ಪ್ರಶ್ನೆಗಳು, ಪರಿಹಾರ ಬೋಧನೆ 4 ಪ್ರಶ್ನೆ, ಕ್ರಿಯಾ ಸಂಶೋಧನೆ 3 ಪ್ರಶ್ನೆ, ಪಠ್ಯಪುಸ್ತಕ 9 ಪ್ರಶ್ನೆಗಳು, ಉಕ್ತ ಲೇಖನ 2 ಪ್ರಶ್ನೆಗಳು, ಗದ್ಯ ಪದ್ಯ 8 ಪ್ರಶ್ನೆಗಳು, ಬೋಧನಾ ಪದ್ಧತಿ ಮೇಲೆ 15 ಪ್ರಶ್ನೆಗಳನ್ನ ಕೇಳಿದ್ದಾರೆ ಸ್ನೇಹಿತರೆ. ತುಂಬ ವಿಚಾರವಂತವಾಗಿ ಮತ್ತೆ ಏನೆಲ್ಲ ಪ್ರಶ್ನೆ ಕೇಳಿದ್ದಾರೆ ಅಂತ ಒಂದೇ ಕಡೆ ಕಟ್ಕೊಡುವಂಥ ಪ್ರಯತ್ನವನ್ನು ಕೂಡ ಮಾಡಿದ್ದೀವಿ. ಅಲ್ಲಿ ನೋಡಿ ನಿಮಗೆ ತುಂಬ ಅದ್ಭುತವಾಗಿದೆ ಅಂತ ಎಲ್ಲರೂ ಕೂಡ ಒಳ್ಳೆ ಕಮೆಂಟ್ಸನ್ನು ಕೂಡ ಮಾಡಿದಿರಿ. ಹಾಗಾಗಿ ನೋಡಿ, ಈ ಟಾಪಿಕಲ್ಲಿ ಯಾವ್ದಾದ್ರು ಬಿಟ್ಟಿದ್ರೆ ಒಂದು ಕಡೆ ಗಮನವನ್ನು ಹರಿಸ್ಕೊಳ್ಳಿ ಅಂತೇಳಿ ಕೊನೆ ಪರೀಕ್ಷೆಯ ಕೊನೆಯ ತಯಾರಿ ಆಗಿರುತ್ತಿದ್ದು. ಜೊತೆಗೆ ಈ ಒಂದು Blue print ಕಡೆ ಗಮನ ಕೊಟ್ಟಿದ್ದೆ ಆದರೆ ಇನ್ ಕೇಸ್ ಬಿಟ್ಟಿದ್ರೆ ಅದ್ರ ಬಗ್ಗೆ ಒಂದು ರೀತಿ ಮನನ ಮಾಡೋದಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಇನ್ನು ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು 2005 ಇದ್ರ ಮೇಲೆ ಒಂದು ಪ್ರಶ್ನೆ ಇದೆ. ಪ್ರಜಾಪ್ರಭುತ್ವದ ಮೌಲ್ಯಗಳನ್ನ ಕುರಿತು ಒಂದು ಪ್ರಶ್ನೆ ಕೇಳಿದ್ದಾರೆ ಸ್ನೇಹಿತರೆ, ನೋಡ್ಕೊಳ್ಳಿ. ನೆಕ್ಸ್ಟು ಮುಂದೆ ಹೋಗೋಣ ಬನ್ನಿ. ಇನ್ನು ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ಬೋಧನಾಶಾಸ್ತ್ರ ಇದಕ್ಕೆ ಸಂಬಂಧಪಟ್ಟಾಗಿ ಏನೆಲ್ಲ ಪ್ರಶ್ನೆ ಕೇಳಿದ್ದಾರೆ ಅಂತಕ್ಕಂಥದ್ದನ್ನು ನೋಡ್ತಾ ಹೋಗೋಣ ಬನ್ನಿ. ಇಲ್ಲಿ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಾಗೆ ಬೆಳವಣಿಗೆ ಮತ್ತು ವಿಕಾಸ 11 ಪ್ರಶ್ನೆಗಳನ್ನ ಕೇಳಿದ್ದಾರೆ. ಪಕ್ವತೆ 2 ಪ್ರಶ್ನೆಗಳು, ವೈಯಕ್ತಿಕ ಭಿನ್ನತೆ 4 ಪ್ರಶ್ನೆಗಳು, ದಮನ 2 ಪ್ರಶ್ನೆಗಳು, ವ್ಯಕ್ತಿ ಅಧ್ಯಯನ 3 ಪ್ರಶ್ನೆಗಳಿದ್ದಾವೆ. ಅಭಿಪ್ರೇರಣೆ ಮೇಲೆ 4 ಪ್ರಶ್ನೆ, ಅಭಿಕ್ಷಮತೆ 1 ಪ್ರಶ್ನೆ, ಪುನರ್ಬಲನ 4 ಪ್ರಶ್ನೆಗಳು, ಸ್ಮೃತಿ 5 ಪ್ರಶ್ನೆಗಳು, ವಿಸ್ಮೃತಿ 1 ಪ್ರಶ್ನೆ, ಈದ್ ಅಹಂ ಅತ್ಯಹಂ ಈಗೋ ಸೂಪರ್ ಈಗೋ ಅಂತ ಬರುತ್ತಲ್ಲ ಅದರ ಬಗ್ಗೆ 2 ಪ್ರಶ್ನೆಗಳಿದ್ದಾವೆ. ಆಸಕ್ತಿ ಮತ್ತು ಅವಧಾನ 2 ಪ್ರಶ್ನೆಗಳು, ಅನುವಂಶೀಯತೆ 5 ಪ್ರಶ್ನೆ, ಕಲಿಕೆ ಮೇಲೆ 14 ಪ್ರಶ್ನೆಗಳು, ವರ್ತನೆ ಮೇಲೆ 22 ಪ್ರಶ್ನೆಗಳಿದ್ದಾವೆ ಸ್ನೇಹಿತರೆ. ಕಲಿಕೆಯ ವರ್ಗಾವಣೆ 6 ಪ್ರಶ್ನೆಗಳು, ಕಲಿಕಾ ಸಮಸ್ಯೆ 10 ಪ್ರಶ್ನೆ, ಬುದ್ಧಿಶಕ್ತಿ ಸೂಚ್ಯಾಂಕ 10 ಪ್ರಶ್ನೆಗಳು, ಮಾನಸಿಕ ವಯಸ್ಸು 2 ಪ್ರಶ್ನೆ, ಸೃಜನಶೀಲತೆ 10 ಪ್ರಶ್ನೆಗಳು, ವಿಶೇಷ ಮಕ್ಕಳ ಶಿಕ್ಷಣ ಈ ಕುರಿತು 13 ಪ್ರಶ್ನೆಗಳು, ಲಿಂಗ ತಾರತಮ್ಯ ಕುರಿತು 6 ಪ್ರಶ್ನೆ, ನಿಗಮನ ಪದ್ಧತಿ 1 ಪ್ರಶ್ನೆ, ಕ್ರಿಯಾ ಸಂಶೋಧನೆ 4 ಪ್ರಶ್ನೆ, ಮಗು ಬೆಳವಣಿಗೆ ಹಂತಗಳು ಅಂದರೆ ಶೈಶವಾವಸ್ಥೆ, ಬಾಲ್ಯಾವಸ್ಥೆ, ತಾರುಣ್ಯಾವಸ್ಥೆ ಅಂತ ಬರುತ್ತಲ್ಲ ಅದರ ಮೇಲೆ 8 ಪ್ರಶ್ನೆಗಳು, ವ್ಯಕ್ತಿತ್ವ ಪರೀಕ್ಷೆ ಇದರ ಮೇಲೆ 2 ಪ್ರಶ್ನೆ. ಜೊತೆಗೆ ಮುಂದೆ ಕೂಡ ಇನ್ನೊಂದಷ್ಟು ವಿಚಾರ ಇದ್ದಾವೆ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ.
ಇದರಲ್ಲೂ ಕೂಡ ಪರೀಕ್ಷೆಗೆ ಸಂಬಂಧಪಟ್ಟಾಗಿ 16 ಪ್ರಶ್ನೆಗಳನ್ನ ಕೇಳಿದ್ದಾರೆ ಸ್ನೇಹಿತರೆ. ಇಲ್ಲಿ ಕನ್ನಡ ಬೋಧನಾಶಾಸ್ತ್ರ ಅಷ್ಟೇ ಅಲ್ಲ, ಸಮಾಜ ಬೋಧನಾಶಾಸ್ತ್ರ ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರದಲ್ಲೂ ಕೂಡ ಏನು ಮಾಡಿದ್ದಾರೆ, ಪರೀಕ್ಷೆಗಳ ಮೇಲೆ, ಮೌಲ್ಯಮಾಪನದ ಮೇಲೆ 6 ಪ್ರಶ್ನೆ, ಮೌಲ್ಯಾಂಕನದ ಮೇಲೆ 3 ಪ್ರಶ್ನೆಗಳು, ಪ್ರಶ್ನೆ ಪತ್ರಿಕೆ 4 ಪ್ರಶ್ನೆ, ಅಂತರ್ಮುಖಿ ಬಹಿರ್ಮುಖಿ 1 ಪ್ರಶ್ನೆ, ಸಮೂಹ ಸಮಾಜ ಇದರ ಮೇಲೆ 14 ಪ್ರಶ್ನೆಗಳನ್ನ ಕೇಳಿದ್ದಾರೆ ಸ್ನೇಹಿತರೆ. ಅಷ್ಟು ಪ್ರಶ್ನೆಗಳು ಒಂದೇ ಕಡೆ ಸಿಗುತ್ತೆ ನಿಮಗೆ. ತುಂಬ ಅದ್ಭುತವಾಗಿ ಕಟ್ಕೊಟ್ಟಿದ್ದೀನಿ ನೋಡಿ, ತುಂಬ ಚೆನ್ನಾಗಿದೆ ಪ್ರಶ್ನೆ ಪತ್ರಿಕೆ, ಪರೀಕ್ಷೆ, ಮೌಲ್ಯಮಾಪನ ಇದ್ರ ಬಗ್ಗೆ ಎಲ್ಲ. ಸಮೂಹದ ಮೇಲಂತೂ 14 ಪ್ರಶ್ನೆಗಳು ಒಂದೇ ಕಡೆ ಸಿಗೋದು ನಿಮಗೆ ತುಂಬ ಅನುಕೂಲ ಆಗುತ್ತೆ. ಈ ಸಲ ಎಕ್ಸಾಮಲ್ಲೂ ಕೂಡ ಏನಾದರೂ ಆ ಥರ ಪ್ರಶ್ನೆಗಳು ಬಂದೇ ಬರುತ್ತೆ, ಫಿಕ್ಸ್, ಯಾವುದೇ ರೀತಿ ಕೈ ಬಿಡುವಂಥ ಪ್ರಶ್ನೆನೇ ಇಲ್ಲ. ಹಾಗಾಗಿ ಅದ್ರ ಕಡೆ ಕೂಡ ಒಂಚೂರು ಗಮನವನ್ನು ಕೊಡಿ. ಇನ್ನು ತರಗತಿಗೆ ಸಂಬಂಧಪಟ್ಟಾಗಿ 8 ಪ್ರಶ್ನೆಗಳಿದ್ದಾವೆ. ತರಗತಿ ಶಿಕ್ಷಕರ ಮೇಲೆ 10 ಪ್ರಶ್ನೆಗಳಿದ್ದಾವೆ. ಶಿಕ್ಷಣ ಇದ್ರ ಮೇಲೆ ಕುರಿತು 3 ಪ್ರಶ್ನೆ, GK ಇದರಲ್ಲೇ ಕೆಲವೊಂದು GK ಸಂಬಂಧಿತ ಪ್ರಶ್ನೆಗಳಿದ್ದಾವೆ, ಅದರ ಮೇಲೆ 3 ಪ್ರಶ್ನೆಗಳನ್ನ ಕೇಳಿದ್ದಾರೆ. ಇನ್ನು ಶೈಕ್ಷಣಿಕ ಮನೋತಜ್ಞರ ಮೇಲೆ ಯಾವ್ಯಾವ ಮನೋತಜ್ಞರನ್ನ ಕವರ್ ಮಾಡಿದ್ದಾರೆ ನೋಡ್ತಾ ಹೋಗೋಣ ಬನ್ನಿ. ವೈಗೋಟ್ಸ್ಕಿ 6 ಪ್ರಶ್ನೆಗಳು, ಕೋಹ್ಲ್ಬರ್ಗ್ 7 ಪ್ರಶ್ನೆ, ಕೋಹ್ಲರ್ 2 ಪ್ರಶ್ನೆ, ಜೀನ್ ಪಿಯಾಜೆ 10 ಪ್ರಶ್ನೆ, ಪಾವ್ಲೋವ್ 2 ಪ್ರಶ್ನೆ, ಆಲ್ಫ್ರೆಡ್ ಬಿನೆ 1 ಪ್ರಶ್ನೆ, ಆಲ್ಬರ್ಟ್ ಬಂಡೂರಾ 1 ಪ್ರಶ್ನೆ, ಥಾರ್ನ್ಡೈಕ್ 4, ಬೆಂಜಮಿನ್ ಎಸ್ ಬ್ಲೂಮ್ 2 ಪ್ರಶ್ನೆಗಳು, ಗ್ಯಾನೆ 2 ಪ್ರಶ್ನೆ, ಹ್ಯಾವಿಂಗ್ ಅರ್ಸ್ಟ್ 2 ಪ್ರಶ್ನೆ, ಹ್ಯಾರೋ 1 ಪ್ರಶ್ನೆ, ಮೊರೆನೋ 1 ಪ್ರಶ್ನೆ. ಸ್ನೇಹಿತರೆ, ಯಾವ್ಯಾವ ಮನೋತಜ್ಞರನ್ನ ನಾವು ಓದಬೇಕು ಅಂತಕ್ಕಂಥದ್ದು ಇಲ್ಲಿ ನಿಮಗೊಂದು ಐಡಿಯಾ ಸಿಗುತ್ತೆ. ಗಮನ ಇಟ್ಟು ನೋಡ್ಕೊಳ್ಳಿ, ನಿಮ್ಗೆ ಅನುಕೂಲ ಆಗುತ್ತೆ. ಇನ್ ಕೇಸ್ ಬಿಟ್ಟಿದ್ರೆ ಆ ಒಂದು ಇದ್ರ ಬಗ್ಗೆ ಒಂಚೂರು ಗಮನವನ್ನು ಹರಿಸಿ. ಬ್ರೂನರ್ 2 ಪ್ರಶ್ನೆ, BF Skinner 4 ಪ್ರಶ್ನೆಗಳು, JP Guilford 2 ಪ್ರಶ್ನೆ, ಥರ್ಸ್ಟಿನ್ 2 ಪ್ರಶ್ನೆ, ಬಿನೆ ಸೈಮನ್ 1 ಪ್ರಶ್ನೆ, ಫ್ರೀಮ್ಯಾನ್ 1 ಪ್ರಶ್ನೆ, ಗಾರ್ಡ್ನರ್ ಮರ್ಫಿ 1 ಪ್ರಶ್ನೆ, ಓವರ್ಡ್ ಗಾರ್ಡ್ನರ್ 1 ಪ್ರಶ್ನೆ, ಟೊರೆನ್ಸ್ 1 ಪ್ರಶ್ನೆ, ಮೆಂಡಲ್ 1 ಪ್ರಶ್ನೆ, ಮಾಸ್ಲೋ 1 ಪ್ರಶ್ನೆ, ರೆವೆನ್ಸ್ 1 ಪ್ರಶ್ನೆ, ಸಿಗ್ಮಂಡ್ ಫ್ರಾಯ್ಡ್ 1 ಪ್ರಶ್ನೆ. ನೋಡಿ, ಇಷ್ಟೂ ಜನ ಮನೋತಜ್ಞರನ್ನ ಕವರ್ ಮಾಡಿದ್ದಾರೆ ಸ್ನೇಹಿತರೆ. ಇಷ್ಟೂ ಜನ ಮನೋತಜ್ಞರ ಒಂದು ಯಾವ ಯಾವ ಪ್ರಶ್ನೆಗಳನ್ನ ಕೇಳಿದ್ದಾರೆ ಅಂತೇಳಿ ನನ್ನ ವಿಡಿಯೋದಲ್ಲಿ ಒಂದು ಕಡೆನೇ ಕಟ್ಟಿಕೊಡುವಂಥ ಪ್ರಯತ್ನ ಮಾಡಿದ್ದೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ನೋಡ್ಕೊಳ್ಳಿ ಸ್ನೇಹಿತರೆ. ಸುಮಾರು ಈ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಾಗೆ 2 ವಿಡಿಯೋವನ್ನು ಮಾಡಬೇಕು ಅಂದ್ಕೊಂಡ್ವಿ, ಆದರೆ ಬೇಡ, ನಿಮಗೆ ಒಂದೇ ಕಡೆ ಇರಲಿ ಅಂತೇಳಿ ಸುಮಾರು 2.5 ಗಂಟೆಗಳ ಒಂದು ವಿಡಿಯೋ ಇದೆ. ಏನು ಹಿಂದೆ ಹೇಳ್ದ ಟಾಪಿಕ್ ಎಲ್ಲವನ್ನೂ ಕೂಡ ಒಳಗೊಂಡಿದೆ, ನೋಡಿ ಅಂತ ಹೇಳ್ತಾ, ಇನ್ನು ಸಮಾಜ ವಿಜ್ಞಾನ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ನೋಡಿ, ಕನ್ನಡ ಬೋಧನಾಶಾಸ್ತ್ರ, ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ಸಮಾಜ ಬೋಧನಾಶಾಸ್ತ್ರ ಮೂರು ಕೂಡ ನೀವು ಓದ್ಕೊಂಡಿದ್ದೆ ಆದರೆ ಒಂದಕ್ಕೊಂದು ಲಿಂಕ್ ಇದಾವೆ ಸ್ನೇಹಿತರೆ. ಯಾಕೆ ಅಂತಂದರೆ ಅದರಲ್ಲೂ ಕೂಡ ಬೋಧನಾ ಪದ್ಧತಿಗಳ ಮೇಲೆ, ಇದರಲ್ಲೂ ಕೂಡ ಬೋಧನಾ ಪದ್ಧತಿ ಮೇಲೆ ಪ್ರಶ್ನೆಗಳಿದ್ದಾವೆ, ನೋಡ್ತಾ ಹೋಗೋಣ ಬನ್ನಿ. ಸಮಾಜ ವಿಜ್ಞಾನ ಬೋಧನೆಯ ಉದ್ದೇಶಗಳು ಮತ್ತು ಹಂತಗಳು 15 ಪ್ರಶ್ನೆ ಕೇಳಿದ್ದಾರೆ. ಇದರಲ್ಲಿ ಇತಿಹಾಸ, ಭೂಗೋಳ, ರಾಜ್ಯಶಾಸ್ತ್ರ, ಬೋಧನಾ ಉದ್ದೇಶಗಳಿಗೆ ಸಂಬಂಧಪಟ್ಟಾಗಿ 11 ಪ್ರಶ್ನೆಗಳಿದ್ದಾವೆ. ಬೋಧನಾ ಪದ್ಧತಿ ಹಂತಗಳು 19 ಪ್ರಶ್ನೆಗಳಿದ್ದಾವೆ. ಇದರಲ್ಲಿ ಬೋಧನಾ ಪದ್ಧತಿಗಳು ಅಂತಂದರೆ ಯೋಜನೆ, ಪ್ರಾಜೆಕ್ಟ್ ಒಂದು 7 ಪ್ರಶ್ನೆಗಳಿದ್ದಾವೆ.
ಜ್ಞಾನ, ತಿಳುವಳಿಕೆ, ಅನ್ವಯ, ಕೌಶಲ್ಯ 9 ಪ್ರಶ್ನೆಗಳಿದ್ದಾವೆ. ಕಲಿಕೆ, ಕಲಿಕೆಯ ಸಮಸ್ಯೆಗಳು, ಅದಕ್ಕೆ ಪರಿಹಾರ ಕುರಿತು 11 ಪ್ರಶ್ನೆಗಳಿದ್ದಾವೆ. ಸಮಾಜ ವಿಜ್ಞಾನ ಶಿಕ್ಷಕನ ಕುರಿತು 10 ಪ್ರಶ್ನೆ, ಪಾಠ ಯೋಜನೆ ಕುರಿತು 5 ಪ್ರಶ್ನೆ, ಪಠ್ಯಪುಸ್ತಕ 4 ಪ್ರಶ್ನೆ, ಸಹಪಠ್ಯ ಚಟುವಟಿಕೆ 1 ಪ್ರಶ್ನೆ, ಜೊತೆಗೆ ಸಮಾಜ ವಿಜ್ಞಾನ ಕೊಠಡಿ ಕುರಿತು 1 ಪ್ರಶ್ನೆ ಇದೆ, ಬೋಧನೋಪಕರಣ ಕುರಿತು 9 ಪ್ರಶ್ನೆ, ಕಾಲರೇಖೆ ಕುರಿತು 5 ಪ್ರಶ್ನೆ, ಭೂಪಟ ಮತ್ತು ಇತರೆ ಬೋಧನೋಪಕರಣ ಇವುಗಳ ಮೇಲೆ 9 ಪ್ರಶ್ನೆ ಇದೆ. ಮೌಲ್ಯಮಾಪನ ಮತ್ತು ಪರೀಕ್ಷೆ ಈ ಸಂಬಂಧಿತ 14 ಪ್ರಶ್ನೆಗಳಿದ್ದಾವೆ. ಪ್ರಶ್ನೆ ಪತ್ರಿಕೆ ಮತ್ತು ನೀಲನಕಾಶೆ ಇದರಲ್ಲಿ 2 ಪ್ರಶ್ನೆಗಳಿದ್ದಾವೆ. ಇದರಲ್ಲಿ GK ವರ್ತನೆ ಕುರಿತು, ಇದರಲ್ಲಿ ಆಲ್ರೆಡಿ ಸೈಕಾಲಜಿನಲ್ಲೂ ವರ್ತನೆ ನೋಡಿದೀವಿ, ಇದರಲ್ಲೂ ಕೂಡ ವರ್ತನೆ ನೋಡ್ತೀವಿ, ಮಕ್ಕಳ ವರ್ತನೆ ಕುರಿತು. ಇದರ ಮೇಲೆ 3 ಪ್ರಶ್ನೆ ಕೇಳಿದರೆ. ಶಿಕ್ಷಣ ನೀತಿಗಳು ಆಲ್ರೆಡಿ ಹೇಳಿದ್ವಲ್ಲ, ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು, ಆ ರೀತಿ ಶಿಕ್ಷಣ ನೀತಿಗಳ ಕುರಿತು 3 ಪ್ರಶ್ನೆಗಳಿದ್ದಾವೆ. ಶಿಕ್ಷಣ ಶಾಸ್ತ್ರಜ್ಞರ ಕುರಿತು 9 ಪ್ರಶ್ನೆ ಇದ್ದಾರೆ ಕೇಳಿದ್ದಾರೆ. ಕ್ರಿಯಾ ಸಂಶೋಧನೆ ಕುರಿತು 4 ಪ್ರಶ್ನೆಗಳಿದ್ದಾವೆ. ಇದರಲ್ಲೂ GK ಸಂಬಂಧಿತ ಸಾಮಾನ್ಯ ಜ್ಞಾನ 7 ಪ್ರಶ್ನೆಗಳಿದ್ದಾವೆ ಸ್ನೇಹಿತರೆ. ಹಾಗಾಗಿ ನೋಡ್ಕೊಳ್ಳಿ, ನಿಮಗೆ ಸೈಕಾಲಜಿನಲ್ಲೂ ಕೂಡ ಈ ಎಲ್ಲ ವಿಚಾರಗಳು ಕವರ್ ಆಗುತ್ತೆ, ಸಮಾಜ ವಿಜ್ಞಾನ ಬೋಧನಾಶಾಸ್ತ್ರದಲ್ಲೂ ಕವರ್ ಆಗುತ್ತೆ ಮತ್ತು ಕನ್ನಡ ಬೋಧನಾಶಾಸ್ತ್ರದಲ್ಲೂ ಕವರ್ ಆಗುತ್ತೆ. ಹಾಗಾಗಿ ಇವೇನೆಲ್ಲ ಪ್ರಶ್ನೆಗಳನ್ನ ಹೇಳಿದೀವಿ ಇಲ್ಲಿ, ಇವುಗಳನ್ನ ಆರ್ಡರ್ ಆಗಿನೇ ಏನು ಮಾಡಿದ್ವಿ ವಿಡಿಯೋದಲ್ಲಿ ಕಟ್ಕೊಟ್ಟಿದ್ದೀವಿ ಸ್ನೇಹಿತರೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಎಲ್ಲ ವಿಡಿಯೋಗಳ ಲಿಂಕ್ ಕೂಡ ಹಾಕಿರ್ತೀನಿ. ಆಲ್ರೆಡಿ ಸಾಕಷ್ಟು ಜನರಿಗೆ ನಮ್ಮ ವಿಡಿಯೋಗಳು ತಲುಪಿದಾವೆ, ನೋಡಿ ಅಂತ ಹೇಳ್ತಾ ಮುಂದೆ ಹೋಗೋಣ ಬನ್ನಿ. ಇನ್ನು ಸಮಾಜ ವಿಜ್ಞಾನವನ್ನು ಕುರಿತು ಯಾವ ಯಾವ ಟಾಪಿಕ್ಗಳ ಮೇಲೆ ಏನೆಲ್ಲ ಪ್ರಶ್ನೆ ಕೇಳಿದ್ದಾರೆ ಅಂತ ನೋಡ್ತಾ ಹೋಗೋಣ ಬನ್ನಿ. ಇದರಲ್ಲಿ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಇತಿಹಾಸ ಅಂದ್ರೇನು ಅಂತ ಕುರಿತು 2 ಪ್ರಶ್ನೆಗಳಿದ್ದಾವೆ, ಶಾಸನಗಳನ್ನ ಕುರಿತು 4 ಪ್ರಶ್ನೆ, ನಾಗರಿಕತೆ 9 ಪ್ರಶ್ನೆ. ನೋಡ್ಕೊಳ್ಳಿ ಸ್ನೇಹಿತರೆ, ಯಾವ್ದಾದ್ರು ಟಾಪಿಕ್ಕನ್ನು ಬಿಟ್ಟಿದ್ರೆ ನೀವು ಆ ಟಾಪಿಕ್ಗಳಿಗೆ ಸಂಬಂಧಪಟ್ಟಾಗ ಏನು ಮಾಡಿ ನೀವು ಆ ವಿಡಿಯೋಗಳನ್ನ ನೋಡ್ಕೊಳ್ಳಿ, ನಿಮಗೆ ಅನುಕೂಲ ಆಗುತ್ತೆ. ಕೊನೆಗೆ ಇವತ್ತು ಪರೀಕ್ಷೆ ಇನ್ನೇನು ಕೆಲವೇ ದಿನಗಳಿರೋದ್ರಿಂದ ತುಂಬ ಒಂದು ರೀತಿ ಅನುಕೂಲ ಆಗುತ್ತೆ. ಒಂದು 10 ನಿಮಿಷ ಕಾಲು ಗಂಟೆ ವಿಡಿಯೋವನ್ನು ನೋಡಿಕೊಂಡ್ರೆ ನಿಮಗೆ ತುಂಬ ಸಹಕಾರಿಯಾಗುತ್ತೆ ಅಂತೇಳಿ ಹೇಳ್ತಾ, ಜಗತ್ತಿನ ಪ್ರಮುಖ ಘಟನೆ ಕುರಿತು 2 ಪ್ರಶ್ನೆ ಇದ್ದಾವೆ. ಜೈನ ಧರ್ಮ 2 ಪ್ರಶ್ನೆ, ಬೌದ್ಧ ಧರ್ಮ 3 ಪ್ರಶ್ನೆ, ಅಲೆಕ್ಸಾಂಡರ್ ದಾಳಿ 1 ಪ್ರಶ್ನೆ, ಮೌರ್ಯ ಸಾಮ್ರಾಜ್ಯ 5 ಪ್ರಶ್ನೆಗಳಿದ್ದಾವೆ, ಕುಶಾಣರು ಕುರಿತು 5 ಪ್ರಶ್ನೆಗಳಿದ್ದಾವೆ. ಇಲ್ಲಿ +1 +1 ಅಂತಂದ್ರೆ ಏನು ಅಂದರೆ, ಇಲ್ಲಿ ಕುಶಾಣರು, ಗುಪ್ತರು, ಮೌರ್ಯರು ಈ ಥರ ಎಲ್ಲ ಮಿಕ್ಸ್ ಮಾಡಿ ಕೊಟ್ಟಿರ್ತಾರಲ್ಲ, ಆ ರೀತಿ ಪ್ರಶ್ನೆಗಳು ಬಂದಿರ್ತವೆ. ಗುಪ್ತರು ಕುರಿತು 7 ಪ್ರಶ್ನೆ, ವರ್ಧನರ ಮೇಲೆ 1 ಪ್ರಶ್ನೆ, ರಜಪೂತರು 6 ಪ್ರಶ್ನೆ, ಮೊಘಲರು 9 ಪ್ರಶ್ನೆಗಳು, ಮರಾಠರು 8 ಪ್ರಶ್ನೆಗಳು, ದಿಲ್ಲಿ ಸುಲ್ತಾನರು 10 ಪ್ರಶ್ನೆಗಳು, ಭಕ್ತಿ ಚಳುವಳಿ 5 ಪ್ರಶ್ನೆ, ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿ ಮೇಲೆ 7 ಪ್ರಶ್ನೆಗಳನ್ನ ಕೇಳಿದ್ದಾರೆ. ನೋಡಿ, ಹೆಚ್ಚಿನ ಕಾನ್ಸಂಟ್ರೇಷನ್ ನಾವು ಯಾವ ಯಾವ ಟಾಪಿಕ್ ಮೇಲೆ ಮಾಡಬೇಕಾಗುತ್ತೆ ಅಂತೇಳಿ. ಮುಂದೆ ಇದೇ ಥರ ಕೇಳ್ತಾರಾ ಅದನ್ನು ಹೇಳೋದಕ್ಕೆ ಬರೋದಿಲ್ಲ, ಬಟ್ ನಾವು ಓದಿರುವಂಥ ವಿಚಾರ ಕಂಟೆಂಟನ್ನು ಚೆನ್ನಾಗಿ ತಿಳ್ಕೊಂಡಿರ್ಬೇಕಾಗುತ್ತೆ. ಹಾಗಾಗಿ ವಿಜಯನಗರ ಸಾಮ್ರಾಜ್ಯ 6 ಪ್ರಶ್ನೆಗಳು, ದಕ್ಕನ್ ಸುಲ್ತಾನರು 1 ಪ್ರಶ್ನೆ, ಶಾತವಾಹನ ಮೇಲೆ 1 ಪ್ರಶ್ನೆ, ಪಲ್ಲವರು 2 ಪ್ರಶ್ನೆ, ಚೋಳರು 1 ಪ್ರಶ್ನೆ, ಬಾದಾಮಿ ಚಾಲುಕ್ಯರು 2 ಪ್ರಶ್ನೆ, ರಾಷ್ಟ್ರಕೂಟರು 1 ಪ್ರಶ್ನೆ, ಗಂಗರು 1, ಕಲ್ಯಾಣಿ ಚಾಲುಕ್ಯರು 1, ಹೊಯ್ಸಳರು 2 ಪ್ರಶ್ನೆ, ಮೈಸೂರು ಒಡೆಯರು 4 ಪ್ರಶ್ನೆ, ಯುರೋಪಿಯನ್ನರ ಆಗಮನ 2 ಪ್ರಶ್ನೆ ಕೇಳಿದ್ದಾರೆ. ಇದರಲ್ಲಿ ಬ್ರಿಟಿಷರ ಆಳ್ವಿಕೆ, ಯುರೋಪಿಯನ್ನರು ಅಂದರೆ ಪೋರ್ಚುಗೀಸರು, ಡಚ್ಚರು, ಫ್ರೆಂಚರು, ಬ್ರಿಟಿಷರು, ಇವರ ಮೇಲೆ 2 ಪ್ರಶ್ನೆಗಳಿದ್ದಾವೆ. ಬ್ರಿಟಿಷರ ಆಳ್ವಿಕೆ ಕುರಿತು 15 ಪ್ರಶ್ನೆ ಇದ್ದಾವೆ. 1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ, ಫಸ್ಟ್ ಇಂಡಿಯನ್ ಇಂಡಿಪೆಂಡೆಂಟ್ ವಾರ್ ಮೇಲೆ 16 ಪ್ರಶ್ನೆಗಳಿದ್ದಾವೆ.
ಸ್ವತಂತ್ರೋತ್ತರ ಭಾರತ 6 ಪ್ರಶ್ನೆ. ಇದರಲ್ಲಿ GK ಒಂದಷ್ಟು GK ಪ್ರಶ್ನೆಗಳನ್ನ ಕವರ್ ಮಾಡಿದ್ದಾರೆ. ಯಾವ್ಯಾವ GK ಅಂತೇಳಿ ಆ ವಿಡಿಯೋಗಳ ಲಿಂಕಲ್ಲಿ ಕೊಟ್ಟಿರ್ತೀನಿ ಸ್ನೇಹಿತರೆ, ನೋಡ್ಕೊಳ್ಳಿ, ಅಲ್ಲಿ ನಿಮಗೆ ಗೊತ್ತಾಗುತ್ತೆ. ಇದರ ಮೇಲೆ 6 ಪ್ರಶ್ನೆಯನ್ನು ಕೇಳಿದ್ದಾರೆ. ನೆಕ್ಸ್ಟ್ ಇದಾದಮೇಲೆ ನಕ್ಷೆಗಳನ್ನು ಕುರಿತು 5 ಪ್ರಶ್ನೆಗಳನ್ನ ಕೇಳಿದ್ದಾರೆ. ಓಕೆನಾ? ನಕ್ಷೆಗಳನ್ನ ಕೊಟ್ಟು ಗುರುತಿಸಿ ಎಲ್ಲೆಲ್ಲಿ ಹೇಗೆ ಅಂತೇಳಿ ಅದರ ಮೇಲೆ 5 ಪ್ರಶ್ನೆಯನ್ನ ಕೇಳಿದ್ದಾರೆ. ನೆಕ್ಸ್ಟ್ ಸಮಕಾಲೀನ ಪ್ರಪಂಚ ಇದರ ಮೇಲೆ 1 ಪ್ರಶ್ನೆಯನ್ನು ಮಾತ್ರ ಕೇಳಿದ್ದಾರೆ. ನೆಕ್ಸ್ಟ್ ನೋಡ್ತಾ ಹೋಗೋಣ ಬನ್ನಿ ಮುಂದೆ. ಇದಾದ್ಮೇಲೆ ರಾಜ್ಯಶಾಸ್ತ್ರದ ಮೇಲೆ ಏನೆಲ್ಲ ಪ್ರಶ್ನೋತ್ತರಗಳನ್ನ ಕೇಳಿದ್ದಾರೆ ನೋಡ್ತಾ ಹೋಗೋಣ ಬನ್ನಿ. ಇನ್ ಕೇಸ್ ಬಿಟ್ಟಿದ್ರೆ ನಿಮ್ಗೆ ಓದ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಈ ವಿಡಿಯೋ ಸ್ನೇಹಿತರೆ. ರಾಜ್ಯಶಾಸ್ತ್ರ ಅಂದ್ರೆ ಏನು ಅಂತೇಳಿ 1 ಪ್ರಶ್ನೆ, ಪೌರತ್ವ ಕುರಿತು 2 ಪ್ರಶ್ನೆ, ಸಂವಿಧಾನ ಕುರಿತು 4 ಪ್ರಶ್ನೆ, ವಿಧಿಗಳನ್ನು ಕುರಿತು 4 ಪ್ರಶ್ನೆ, ತಿದ್ದುಪಡಿಗಳು ಕುರಿತು 7 ಪ್ರಶ್ನೆ, ತುರ್ತು ಪರಿಸ್ಥಿತಿ 3 ಪ್ರಶ್ನೆ, ಕೇಂದ್ರ ಲೋಕಸೇವಾ ಆಯೋಗವನ್ನು ಕುರಿತು 1 ಪ್ರಶ್ನೆ, ಕಾಯ್ದೆಗಳು ಇವುಗಳನ್ನ ಕುರಿತು 1 ಪ್ರಶ್ನೆ, ರಾಷ್ಟ್ರಪತಿಯವರನ್ನ ಕುರಿತು 6 ಪ್ರಶ್ನೆ, ಉಪರಾಷ್ಟ್ರಪತಿ ಕುರಿತು 1 ಪ್ರಶ್ನೆ, ರಾಜ್ಯಪಾಲರನ್ನ ಕುರಿತು 1 ಪ್ರಶ್ನೆ. ಇದಾದ್ಮೇಲೆ ಲೋಕಸಭೆ, ರಾಜ್ಯಸಭೆ ಮತ್ತೆ ಮಸೂದೆಗಳನ್ನ ಕುರಿತು 2 ಪ್ರಶ್ನೆಗಳಿದಾವೆ. ವಿಧಾನಸಭೆ, ವಿಧಾನ ಪರಿಷತ್ ಮತ್ತೆ ಮಸೂದೆಗಳನ್ನ ಕುರಿತು 2 ಪ್ರಶ್ನೆ, ಮೂಲಭೂತ ಹಕ್ಕುಗಳನ್ನು ಕುರಿತು 2 ಪ್ರಶ್ನೆ, ರಾಜ್ಯ ನಿರ್ದೇಶಕ ತತ್ವಗಳನ್ನ ಕುರಿತು 2 ಪ್ರಶ್ನೆ, ಸ್ಥಳೀಯ ಸರ್ಕಾರಗಳು ಮತ್ತು ಚುನಾವಣೆ ಇವುಗಳ ಮೇಲೆ 5 ಪ್ರಶ್ನೆ ಕೇಳಿದ್ದಾರೆ. ನ್ಯಾಯಾಂಗವನ್ನು ಕುರಿತು 4 ಪ್ರಶ್ನೆ, ಸೇನೆ ರಕ್ಷಣಾ ಪಡೆಗಳನ್ನ ಕುರಿತು 3 ಪ್ರಶ್ನೆ, ರಾಷ್ಟ್ರೀಯ ಚಿಹ್ನೆಗಳು ಮತ್ತು ಹಬ್ಬಗಳು ಮೇಲೆ 3 ಪ್ರಶ್ನೆ, ವಿಶ್ವಸಂಸ್ಥೆ ಅಂಗಸಂಸ್ಥೆಗಳ ಮೇಲೆ 7 ಪ್ರಶ್ನೆ. ಇದರಲ್ಲೂ GK cover ಮಾಡಿದ್ದಾರೆ. ಒಂದು 6 ಪ್ರಶ್ನೆಗಳನ್ನ ಕೇಳಿದ್ದಾರೆ, ಯಾವುದರಲ್ಲಿ ರಾಜ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟಾಗೆ ಸ್ನೇಹಿತರೆ. ನೆಕ್ಸ್ಟ್ ಇದಾದ್ಮೇಲೆ ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಾಗೆ ಏನೆಲ್ಲ ಪ್ರಶ್ನೆ ಕೇಳಿದ್ದಾರೆ ಅಂತ ನೋಡ್ತಾ ಹೋಗೋಣ ಬನ್ನಿ. ನಮ್ಮ ವಿಡಿಯೋಗಳಲ್ಲಿ ಇಲಾಖಾ ಕೀ ಉತ್ತರಗಳೊಂದಿಗೆ ಕೊಟ್ಟಿದ್ವಿ. ಏನಾದರೂ ಮಿಸ್ಟೇಕ್ಗಳನ್ನು ಕಂಡು ಬಂದರೆ ಅದನ್ನು ಸರಿಪಡಿಸ್ಕೊಳ್ಳಿ, ಏಕೆಂದರೆ ಫೈನಲ್ ಆನ್ಸರ್ ನಮಗೆ ಪಠ್ಯಪುಸ್ತಕ ಆಧಾರಿತವಾಗಿ ಇರುತ್ತೆ. ಹಾಗಾಗಿ ಪಠ್ಯಪುಸ್ತಕದಲ್ಲಿ ಏನು ಕೊಟ್ಟಿದ್ದಾರೋ ಅದೇ ಫೈನಲ್ ಆಗಿರುತ್ತೆ, ನೋಡ್ಕೊಳ್ಳಿ. ನೆಕ್ಸ್ಟು ಭೂಗೋಳಶಾಸ್ತ್ರದಲ್ಲಿ ಏನೆಲ್ಲ ಪ್ರಶ್ನೆ ಕವರ್ ಮಾಡಿದ್ದಾರೆ ಬನ್ನಿ. ಭೂಮಿ, ಗೋಳ, ಅಕ್ಷಾಂಶ ಮತ್ತು ರೇಖಾಂಶ ಇವುಗಳನ್ನ ಕುರಿತು 8 ಪ್ರಶ್ನೆಗಳನ್ನ ಕೇಳಿದ್ದಾರೆ. ಭೂ ವಲಯಗಳು ಗೊತ್ತಿದೆ ನಿಮಗೆ, ಶಿಲಾಗೋಳ 14 ಪ್ರಶ್ನೆ ಕೇಳಿದ್ದಾರೆ, ವಾಯುಗೋಳ 13 ಪ್ರಶ್ನೆ. ಎಲ್ಲಿಂದ ಎಲ್ಲಿವರೆಗೆ ಸ್ನೇಹಿತರೆ? ಒಂದೇ ವರ್ಷದಲ್ಲ, 2014ರಿಂದ 24ರವರೆಗಿನ TET ಪ್ರಶ್ನೆ ಪತ್ರಿಕೆಗಳಲ್ಲಿ. ಇದೊಂದು ರೀತಿ ನಮಗೆ ನೀಲನಕಾಶೆ ಇದ್ದಾಗೆ. ನೆಕ್ಸ್ಟ್ ಇದಾದ ನಂತರ ಜಲಗೋಳ 2 ಪ್ರಶ್ನೆ, ಜೀವಗೋಳದಲ್ಲಿ 8th ಸ್ಟ್ಯಾಂಡರ್ಡಲ್ಲಿ ಬರುತ್ತೆ ಮಾಲಿನ್ಯ, ಅದನ್ನು ಕುರಿತು 1 ಪ್ರಶ್ನೆ ಕೇಳಿದ್ದಾರೆ. ಬೆಳೆಗಳ ಮೇಲೆ 4 ಪ್ರಶ್ನೆ, ಸಂಪನ್ಮೂಲಗಳ ಕುರಿತು 2 ಪ್ರಶ್ನೆ, ಅರಣ್ಯ ಸಸ್ಯವರ್ಗ 2 ಪ್ರಶ್ನೆ, ಖನಿಜಗಳು 2 ಪ್ರಶ್ನೆ, ಪರ್ವತಗಳು 1 ಪ್ರಶ್ನೆ, ನದಿ ಅಣೆಕಟ್ಟುಗಳ ಮೇಲೆ 9 ಪ್ರಶ್ನೆ, ಉದ್ಯಾನವನ 3 ಪ್ರಶ್ನೆ, ಬುಡಕಟ್ಟು ಜನಾಂಗ 1 ಪ್ರಶ್ನೆ. ಇದರಲ್ಲೂ ಅಂಡಮಾನ್ ನಿಕೋಬಾರ್ ಬುಡಕಟ್ಟು ಜನಾಂಗದ ಬಗ್ಗೆ ಕೇಳಿದ್ದಾರೆ. ಬಂದರುಗಳ ಮೇಲೆ 5 ಪ್ರಶ್ನೆ, ಸಮುದ್ರ 1 ಪ್ರಶ್ನೆ, ಖಂಡಗಳು 8 ಪ್ರಶ್ನೆ, ಕರ್ನಾಟಕ ಭೂಗೋಳ GK Karnataka ಭೂಗೋಳಕ್ಕೆ ಸಂಬಂಧಪಟ್ಟಂಗೆ ಸಾಮಾನ್ಯ ಜ್ಞಾನ ಪ್ರಶ್ನೆಗಳು 15 ಕೇಳಿದ್ದಾರೆ. ಅದರಲ್ಲಿ ಏನೇನೆಂದರೆ ಕರ್ನಾಟಕದ ಬುಡಕಟ್ಟು ಜನಾಂಗ, ಅಕ್ಷಾಂಶ, ದ್ವೀಪಗಳು, ರಾಷ್ಟ್ರೀಯ ಹೆದ್ದಾರಿ, ಘಟ್ಟ ಪ್ರದೇಶಗಳು, ಕರಾವಳಿ ಅಂದರೆ ಚಾರ್ಮಡಿ ಘಾಟು, ಪಶ್ಚಿಮ ಘಟ್ಟಗಳು ಈ ಥರ ಬರುತ್ತಲ್ಲ ಆ ರೀತಿ ಕರಾವಳಿ, ಶಿಖರಗಳು, ಅಣೆಕಟ್ಟುಗಳು, ಪಕ್ಷಿಧಾಮ, ರಾಷ್ಟ್ರೀಯ ಉದ್ಯಾನವನ, ಅದರಲ್ಲಿ ಕರ್ನಾಟಕದ ಕೆಲವೊಂದು ಸ್ಥಳ, ಜಿಲ್ಲೆ, ಗಣಿ ಮತ್ತು KPTCL ಈ ಕುರಿತು ಒಟ್ಟು 15 ಪ್ರಶ್ನೆಗಳನ್ನ ಕೇಳಿದ್ದಾರೆ. ಇನ್ನು ಕರ್ನಾಟಕ ಏಕೀಕರಣ ಕುರಿತು, ಇದು ಇತಿಹಾಸದಲ್ಲಿ ಬರಬೇಕಾಗಿತ್ತು, ಹಾಗಾಗಿ ಕರ್ನಾಟಕ ಏಕೀಕರಣ ಕುರಿತು ಕೂಡ ಪ್ರಶ್ನೆಯನ್ನು ಕೇಳಿದ್ದಾರೆ. ನೆಕ್ಸ್ಟ್ ಇದಾದ ನಂತರ ಅರ್ಥಶಾಸ್ತ್ರದ ಮೇಲೆ ಏನೆಲ್ಲ ಪ್ರಶ್ನೆ ಕೇಳಿದ್ದಾರೆ ಅಂತ ನೋಡ್ತಾ ಹೋಗೋಣ ಬನ್ನಿ. ಅರ್ಥಶಾಸ್ತ್ರದಲ್ಲಿ ವ್ಯಾಖ್ಯಾನವನ್ನು, ಅರ್ಥಶಾಸ್ತ್ರ ಅಂತಂದ್ರೆ ಏನು ಅಂತ ವ್ಯಾಖ್ಯಾನವನ್ನು ಕುರಿತು ಒಂದು ಪ್ರಶ್ನೆ, ಪುಸ್ತಕಗಳನ್ನ ಕುರಿತು ಅರ್ಥಶಾಸ್ತ್ರದಲ್ಲಿ ಬರೆದಿರ್ತಕ್ಕಂಥ ಪುಸ್ತಕಗಳನ್ನ ಕುರಿತು ಎರಡು ಪ್ರಶ್ನೆ, ರಫ್ತು ವಿದೇಶಿ ವಿನಿಮಯ ಎರಡು ಪ್ರಶ್ನೆಗಳನ್ನ ಕೇಳಿದ್ದಾರೆ, ಭೂಮಿ ಶ್ರಮ ಬಂಡವಾಳ ಸಂಘಟನೆ 4 ಪ್ರಶ್ನೆ, ಮಾರುಕಟ್ಟೆ ಮೇಲೆ 3 ಪ್ರಶ್ನೆ, ಷೇರು ಮಾರುಕಟ್ಟೆ 1 ಪ್ರಶ್ನೆ, ಜನಸಾಂದ್ರತೆ ಲಿಂಗಾನುಪಾತ 1 ಪ್ರಶ್ನೆ, ಜನಸಂಖ್ಯೆ ಬೆಳವಣಿಗೆ 1 ಪ್ರಶ್ನೆ, ಮಾಹಿತಿ ತಂತ್ರಜ್ಞಾನ 1 ಪ್ರಶ್ನೆ, ಕೈಗಾರಿಕೆ ಮೇಲೆ 1 ಪ್ರಶ್ನೆ, ತೆರಿಗೆ ಮೇಲೆ 1 ಪ್ರಶ್ನೆ. ಇದಾದ ನಂತರ ಪಂಚವಾರ್ಷಿಕ ಯೋಜನೆಗಳ ಮೇಲೆ 2 ಪ್ರಶ್ನೆ ಕೇಳಿದ್ದಾರೆ ಸ್ನೇಹಿತರೆ. ಕ್ರಾಂತಿಗಳು, ಹಸಿರು ಕ್ರಾಂತಿ ಅಂತ ಬರುತ್ತಲ್ಲ ಅದರ ಮೇಲೆ 1 ಪ್ರಶ್ನೆ, ಬಹುರಾಷ್ಟ್ರೀಯ ಕಂಪನಿಗಳು 1 ಪ್ರಶ್ನೆ, ವಲಯಗಳು ಪ್ರಾಥಮಿಕ ವಲಯ, ದ್ವಿತೀಯ ವಲಯ, ತೃತೀಯ ವಲಯ ಇದ್ರ ಮೇಲೆ 1 ಪ್ರಶ್ನೆ, ರಿಸರ್ವ್ ಬ್ಯಾಂಕ್ RBI ಮೇಲೆ 2 ಪ್ರಶ್ನೆ ಕೇಳಿದ್ದಾರೆ, ನಬಾರ್ಡ್ ಮೇಲೆ 1 ಪ್ರಶ್ನೆ, ವಿಶ್ವ ಗ್ರಾಹಕ ದಿನ 2 ಪ್ರಶ್ನೆ, ಗ್ರಾಹಕ ವೇದಿಕೆ 1 ಪ್ರಶ್ನೆ, ವಿವಿಧ ದೇಶಗಳ ನಾಣ್ಯಗಳನ್ನ ಕುರಿತು 1 ಪ್ರಶ್ನೆ, ರೈಲು ಮಾರ್ಗ ಕುರಿತು 1 ಪ್ರಶ್ನೆ, ವಲಸೆಯನ್ನ ಕುರಿತು 1 ಪ್ರಶ್ನೆ. ಇದಿಷ್ಟು ಕೂಡ ಅರ್ಥಶಾಸ್ತ್ರದ ಮೇಲೆ ಕೇಳಿರ್ತಕ್ಕಂಥದ್ದು ಸ್ನೇಹಿತರೆ. ಅದರಲ್ಲೂ ಪೇಪರ್ 2ಗೆ ಸಂಬಂಧಪಟ್ಟಾಗಿ 2014ರಿಂದ 24ರವರೆಗೆ. ನೆಕ್ಸ್ಟ್ ಇದಾದ ನಂತರ ಈ ಎಲ್ಲ ವಿಡಿಯೋಗಳ ಲಿಂಕ್ ಕೂಡ ಇದೆ ಸ್ನೇಹಿತರೆ, ಟಾಪಿಕ್ ವೈಸೇ ಇದೆ ನಿಮಗೆ ನೋಡಿ. ಇನ್ನು ಸಾರ್ವಜನಿಕ ಆಡಳಿತ ಮತ್ತು ವ್ಯವಹಾರ ಅಧ್ಯಯನ ಇವೆರಡರ ಮೇಲೂ ಕೂಡ ಘಟಕಗಳ ಮೇಲೂ ಕೂಡ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಒಟ್ಟು ಎಷ್ಟು ಪ್ರಶ್ನೆ ಕೇಳಿದ್ದಾರೆ ಏನು ಎತ್ತ ಅಂತ ನೋಡ್ತಾ ಹೋಗೋಣ ಬನ್ನಿ. ಇನ್ನು ಸಮಾಜಶಾಸ್ತ್ರ, ಸಾರ್ವಜನಿಕ ಆಡಳಿತ ಮತ್ತು ಸಮಾಜಶಾಸ್ತ್ರ ಎರಡು ಒಂದು ಒಟ್ಟು 20 ಪ್ರಶ್ನೆ ಕೇಳಿದ್ದಾರೆ. ಆ 20 ಪ್ರಶ್ನೆಗಳನ್ನ ಯಾವ್ಯಾವ್ದ್ರ ಮೇಲೆ ಕವರ್ ಮಾಡಿದ್ದಾರೆ ಅಂದರೆ ಸಮಾಜಶಾಸ್ತ್ರಜ್ಞರ ಮೇಲೆ 11 ಪ್ರಶ್ನೆ ಕವರ್ ಮಾಡಿದ್ದಾರೆ ಸ್ನೇಹಿತರೆ. ಈ ವಿಡಿಯೋ ಕೂಡ ಇದೆ ನಿಮಗೆ, ನೋಡ್ಕೊಳ್ಳಿ, ಒಂದೇ ಕಡೆ ಇದೆ. ಆದರೆ ಆ ವಿಡಿಯೋದಲ್ಲಿ ನಾನು ಈ ರೀತಿ ಬ್ಲೂ ಪ್ರಿಂಟನ್ನು ಹಾಕಿಲ್ಲ, ಅವತ್ತು ತುರ್ತು ಪರಿಸ್ಥಿತಿ ನೀವು ಓದ್ಕೊಳ್ಳಿನ ಕಾರಣಕ್ಕೆ ಬೇಗ ಅಪ್ಲೋಡ್ ಮಾಡಿದ್ದೆ. ಇಲ್ಲಿ Blue print ಇದೆ, ನೋಡ್ಕೊಳ್ಳಿ. ಸಮಾಜಶಾಸ್ತ್ರಜ್ಞರ ಮೇಲೆ 11 ಪ್ರಶ್ನೆ ಕೇಳಿದ್ದಾರೆ. ಸಮಾಜದ ವಿಕಾಸಗಳು ಅಂದರೆ ಬೇಟೆಯಾಡುವ ಸಮಾಜ, ಪ್ರಾಣಿ ಸಾಕುವ ಸಮಾಜ, ಈ ರೀತಿ ಸಮಾಜಗಳು ಬರುತ್ತಲ್ಲ, ಆ ಸಮಾಜದಲ್ಲಿ ಏನಾಗುತ್ತೆ ಒಟ್ಟು 3 ಪ್ರಶ್ನೆ ಕೇಳಿದ್ದಾರೆ ಸಮಾಜದ ವಿಕಾಸದ ಮೇಲೆ. ಇನ್ನು ಪರಿಸರ ಚಳುವಳಿಗಳು, ಚಿಪ್ಕೋ ಚಳುವಳಿ, ಅಪ್ಪಿಕೋ ಚಳುವಳಿ, ಕೈಗಾ ವಿರೋಧಿ ಚಳುವಳಿ, ಈ ರೀತಿ ಚಳುವಳಿಗಳ ಮೇಲೆ 3 ಪ್ರಶ್ನೆ ಕೇಳಿದ್ದಾರೆ. ಸಮುದಾಯದ ಮೇಲೆ, ಗ್ರಾಮೀಣ ಸಮುದಾಯ ಅಂತ ಹೇಳಿ ಕರಿತೀವಲ್ಲ, ನಗರ ಸಮುದಾಯ ಅಂತೇಳಿ, ಅದರ ಮೇಲೆ 1 ಪ್ರಶ್ನೆ ಇದೆ. ನೆಕ್ಸ್ಟ್ ಸಂಸ್ಕೃತಿಯನ್ನು ಕುರಿತು 1 ಪ್ರಶ್ನೆಯನ್ನು ಕೇಳಿದ್ದಾರೆ ಸ್ನೇಹಿತರೆ. ಇವೆಲ್ಲ ಎಲ್ಲಿದ್ದಾವೆ ಅಂತಂದ್ರೆ 8th 9th text ಬುಕ್ಕಲ್ಲಿ ಇದ್ದಾವೆ. ಆಲ್ಮೋಸ್ಟ್ ಅಷ್ಟು ಓದ್ಕೊಂಡ್ರೆ ಸಾಕಾಗುತ್ತೆ ನಿಮಗೆ ಈ ಸಮಾಜಶಾಸ್ತ್ರದ ಮೇಲೆ. ಯಾಕೆ ಅಂತಂದ್ರೆ ಎಲ್ಲದರೂ 2ರಿಂದ 3 ಪಾಠ ಇದ್ದಾವೆ. 8th ಸ್ಟ್ಯಾಂಡರ್ಡಲ್ಲಿ ಒಂದು 3-4 ಪಾಠಗಳಿದ್ದಾವೆ, ಅಷ್ಟು ಜಾಸ್ತಿ ಏನಿಲ್ಲ. ಹಾಗಾಗಿ ಓದ್ಕೊಳ್ಳಿ. 8th 9th 10th 3 text ಬುಕ್ಕನ್ನು ಕವರ್ ಮಾಡಿ. ಇನ್ನು ವ್ಯವಹಾರ ಅಧ್ಯಯನದ ಮೇಲೆ 15 ಪ್ರಶ್ನೆಗಳನ್ನ ಕೇಳಿದ್ದಾರೆ ಸ್ನೇಹಿತರೆ. ವ್ಯವಹಾರ ವಿಕಸನದ ಹಂತಗಳು, ಇದರ ಮೇಲೆ 3 ಪ್ರಶ್ನೆಯನ್ನು ಕೇಳಿದ್ದಾರೆ. ಅಂತಾರಾಷ್ಟ್ರೀಯ ಅರಿವು ಮೌಲ್ಯಗಳ ಬಗ್ಗೆ ಸಂಬಂಧಪಟ್ಟಾಗೆ 2 ಪ್ರಶ್ನೆ ಕೇಳಿದ್ದಾರೆ. ಇನ್ನು ಬ್ಯಾಂಕಿಂಗ್ ಉದ್ಯಮದ ಮೇಲೆ 1 ಪ್ರಶ್ನೆ, ಅದರಲ್ಲೇ ಸಹಕಾರಿ ಸಂಘಗಳು, ಕೋಆಪರೇಟಿವ್ ಸೊಸೈಟಿ ಬಗ್ಗೆ 1 ಪ್ರಶ್ನೆ ಕೇಳಿದ್ದಾರೆ. ಇನ್ನು ಅಸಂಘಟಿತ ಕೆಲಸಗಾರರ ಮೇಲೆ 1 ಪ್ರಶ್ನೆ, ಸಾಕ್ಷರತಾ ಮಿಷನ್ ಮೇಲೆ 1 ಪ್ರಶ್ನೆ, ವಿಶ್ವ ಗ್ರಾಹಕ ವೇದಿಕೆ, ಇದು ಕೂಡ ವ್ಯವಹಾರ ಅಧ್ಯಯನದಲ್ಲಿ ಬರ್ತಾ ಹೋಗುತ್ತೆ. ವಿಶ್ವ ಗ್ರಾಹಕ ವೇದಿಕೆ 2 ಪ್ರಶ್ನೆ, ಮಾಹಿತಿ ಹಕ್ಕುಗಳ ಮೇಲೆ 1 ಪ್ರಶ್ನೆ, ಬಾಲಕಾರ್ಮಿಕರನ್ನು ಕುರಿತು 2 ಪ್ರಶ್ನೆಗಳು, ಮಹಿಳಾ ಸಬಲೀಕರಣದ ಮೇಲೆ 1 ಪ್ರಶ್ನೆ, ಹಸಿರು ಕ್ರಾಂತಿ ಮೇಲೆ 1 ಪ್ರಶ್ನೆ, ನೀತಿ ಆಯೋಗವನ್ನು ಕುರಿತು 1 ಪ್ರಶ್ನೆ. ಇಷ್ಟು ಪ್ರಶ್ನೆಗಳನ್ನ ಕೇಳಿದ್ದಾರೆ ಸ್ನೇಹಿತರೆ. ಈಗ ನಿಮ್ಗೊಂದು ಐಡಿಯಾ ಬರುತ್ತೆ ಏನೆಲ್ಲ ಪ್ರಶ್ನೆಗಳನ್ನ ಇದುವರೆಗೂ ಕೂಡ ಕೇಳಿದ್ದಾರೆ TETನಲ್ಲಿ ಅಂತೇಳಿ, ಓದ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ.
ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇಷ್ಟು ವಿಡಿಯೋಗಳನ್ನ ಅಚ್ಚುಕಟ್ಟಾಗಿ ಮಾಡಿದ್ದೀನಿ. ಇಂಗ್ಲೀಷನ್ನು ಒಂದು ಹೊರತುಪಡಿಸಿ ಟೈಮ್ ಆಗಲಿಲ್ಲ ಇಂಗ್ಲೀಷ್ ಪೇಪರ್ನ ಪ್ರಿಪ್ರೇಷನ್ ಮಾಡೋದಕ್ಕೋಸ್ಕರ. ಹಾಗಾಗಿ ಇಷ್ಟು ವಿಚಾರವನ್ನು ನೋಡ್ಕೊಳ್ಳಿ, ಒಂದಷ್ಟು ನಿಮಗೆ ಒಂದು ನಾಲೆಡ್ಜ್ ಬರುತ್ತೆ, ಪರೀಕ್ಷೆಯನ್ನು ಎದುರಿಸೋದಕ್ಕೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಮತ್ತು ಹೇಗೆ ಉತ್ತರಿಸಬೇಕು ಅಂತೇಳಿ ನಿಮ್ಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ವಿಡಿಯೋಗಳನ್ನ ನೋಡಿ ಅಂತ ಹೇಳ್ತಾ ಸ್ನೇಹಿತರೆ, ಇಂದಿನ ತರಗತಿಗೆ ಎಲ್ರಿಗೂ ಕೂಡ ಧನ್ಯವಾದಗಳು.